ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ನನ್ನೆಲ್ಲ ಹಿತೈಷಿಗಳಿಗೆ ನಾನೊಂದು ಟಿಪ್ಸ್ ತಂದಿದ್ದೀನಿ ನೋಡಿ. ಪೋಸ್ಟ್ ಆಫೀಸ್ದು ನೀವು ತಮ್ನೇಲ್ ನೋಡಿರ್ಬೋದು. ಪೋಸ್ಟ್ ಆಫೀಸಲ್ಲಿರೋ ಸೌಲಭ್ಯಗಳನ್ನ ಇವತ್ತು ನಾನು ಟಿಪ್ಸಾಗಿ ತಗೊಂಡು ಬಂದಿದ್ದೀನಿ. ಏನಪ್ಪ ಅಂದರೆ, ನಾವು ನಮ್ಮ ಮಕ್ಳಿಗೆ ಏನು ಮಾಡಿ ಮಡಗಿದ್ದೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇದು. ನಾವಂತೂ ಈ ಕಾಲದಲ್ಲಿ ನಾವು ಏನೂ ಮಾಡಿ ಮಡಗಿರೋದಿಲ್ಲ, ಮಾಡಿರೋರ್ಗೆಲ್ಲ ಇದು, ಮಾಡಿಲ್ಲದೆ ಇರೋರಿಗೆ ಈ ವಿಡಿಯೋ ಅಂದ್ಕೊಳ್ಳಿ, ಆಯಿತಾ. ನಾವು ಸತ್ತ ಮೇಲಾದರೂ ನಮ್ಮ ಮಕ್ಳಿಗೊಂದು ಸ್ವಲ್ಪ ದುಡ್ಡು ಬರಲಿ ಅನ್ನೋ ಆಸೆ ಇರೋರು ನೋಡಿ ಪೋಸ್ಟ್ ಆಫೀಸ್ದು ಸೌಲಭ್ಯನ ಉಪಯೋಗಿಸ್ಕೊಳ್ಳಿ. ಒಂದು ಏಳ್ನೂರೈವತ್ತು ರೂಪಾಯಿ ಅಷ್ಟೇ ವರ್ಷಕ್ಕೆ. ಏಳ್ನೂರೈವತ್ತು ರೂಪಾಯಿ ನಾವು ಎಲ್ಲಿ ಖರ್ಚು ಮಾಡ್ತೀವೋ ಬಿಡ್ತೀವೋ, ಆ ಒಂದು ಏಳ್ನೂರೈವತ್ತು ರೂಪಾಯಿನ ನಾವು ಒಂದು ವರ್ಷಕ್ಕೆ ಇದು ಮಾಡಿದ್ರೆ, ಡೆಪಾಸಿಟ್ ಮಾಡಿದ್ರೆ, ನಾವು ತೀರೋದಂಥ ಟೈಮ್ಗೆ ನಮ್ಮ ಮಕ್ಳಿಗೆ ಒಂದು ಹತ್ತು ಲಕ್ಷ ರೂಪಾಯಿ ಬರುತ್ತೆ. ನಮಗಿನ್ನೂ ಜಾಸ್ತಿ ಬರಬೇಕು ಅನ್ನೋದಿದ್ದರೆ ನಾನು ತಮ್ನೇಲಲ್ಲಿ ಹಾಕಿದ್ದೀನಿ, ಸಾವಿರದ ಇನ್ನೂರು ರೂಪಾಯಿ ಖರ್ಚು ಮಾಡಿದ್ರೆ ಹದಿನೈದು ಲಕ್ಷ ರೂಪಾಯಿ ಬರುತ್ತೆ. ಅಯ್ಯೋ ನಾವೇನು ಸತ್ತೋಗ್ಬಿಡ್ತೀವ ಅಂತ ಅವೆಲ್ಲ ಯೋಚನೆ ಮಾಡಬಾರ್ದು. ಈಗಿನ ಕಾಲದಲ್ಲಿ ಹೇಳೋಕ್ಕಾಗಲ್ಲ, ಯಾವ ಮನುಷ್ಯ ಯಾವಾಗ ಇರ್ತಾನೆ ಯಾವಾಗ ಹೋಗ್ತಾನೆ. ಈ ಬೆಳಗ್ಗೆ ಚೆನ್ನಾಗಿ ಮಾತಾಡ್ಸ್ಕೊಂಡು ಹೋಗಿರ್ತೀವಿ, ರಾತ್ರಿ ಆಗಲೇ ತೀರೋದ ಅಂತಾರೆ. ಅದೆಲ್ಲ ಯೋಚನೆ ಮಾಡಿದಾಗ ನಾವು ನಮ್ಮ ಮಕ್ಳಿಗೆ ಏನಾದರೂ ಮಾಡಿ ಮಡಗಬೇಕು ಅನ್ನೋದು ಬೇಕಾಗುತ್ತೆ. ಅದರಿಂದ ನಾವೇನು ಮಾಡಬೇಕು ಅಂದರೆ, ನಮ್ಮ ಮಕ್ಳಿಗೊಂದು ಏನಾದ್ರು ಒಂದು ಡೆಪಾಸಿಟ್ ಥರ ಇಡಬೇಕು ದುಡ್ಡು. ನಮಗಂತೂ ಬಂದ ಬಂದ ಇಡೋಕ್ಕಾಗೋದಿಲ್ಲ. ಅದರಿಂದ ನಮ್ಮ ಕೈಲಾದಷ್ಟು ವರ್ಷಕ್ಕೊಂದು ಏಳ್ನೂರೈವತ್ತು ರೂಪಾಯಿ. ಇದು ಹಳ್ಳಿ ಆಧಾರ್ ಕಾರ್ಡೆಲ್ಲ ಇದ್ದರೆ ನಾವು ಹೆಂಗೇ ತೀರೋದ್ರೂ ಮಕ್ಳಿಗೆ ದುಡ್ಡು ಬಂದೇ ಬರುತ್ತೆ. ಅದೇ ಸಿಟಿ ಆಧಾರ್ ಕಾರ್ಡ್, ಸಿಟಿ ಅಡ್ರೆಸ್ಸಲ್ಲಿ ಆಧಾರ್ ಕಾರ್ಡ್ ಇರೋರ್ಗಾದರೆ ಆ್ಯಕ್ಸಿಡೆಂಟಲ್ಲಿ ಮಾತ್ರ. ಆ್ಯಕ್ಸಿಡೆಂಟ್ ಅಂದರೆ ಎಗಡಿ ಎಡವಿ ಬಿದ್ದರೆ, ಎನಿ ಒನ್ ಆ್ಯಕ್ಸಿಡೆಂಟಲ್ಲಿ ಹೆಂಗೆ ತೀರೋದ್ರೂ ಇದು ಬರುತ್ತೆ. ಅಕಸ್ಮಾತ್ ನಮ್ಗೆ ಆ್ಯಕ್ಸಿಡೆಂಟಲ್ಲಿ ಕಾಲೋ ಕೈಯೋ ಏನಾದ್ರು ಫ್ರ್ಯಾಕ್ಚರ್ ಆದ್ರೂ ನಮ್ಗೆ ಅದ್ರಲ್ಲಿ ಅರ್ಧ ದುಡ್ಡು ಬರುತ್ತಂತೆ. ನೋಡಿ ಫ್ರೆಂಡ್ಸ್, ಉಪಯೋಗಿಸ್ಕೊಳ್ಳಿ. ಇಂಥ ಸೌಲಭ್ಯಗಳನ್ನ ನಮ್ಗೆ ಎಷ್ಟೋ ಜನಕ್ಕೆ ಗೊತ್ತೇ ಇರೋಲ್ಲ. ನಾವು ಹೊರ್ಗಡೆ ತುಂಬ ಜನಕ್ಕೆ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ ಈ ವಿಷಯಗಳು. ಒಂದು ಸ್ವಲ್ಪ ಈ ವಿಡಿಯೋ ನೋಡಿ ನೋಡಿದವರು ನಿಮ್ಮ ಅಕ್ಕಪಕ್ಕದವ್ರಿಗೆ ಹೇಳಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳಿ, ನೀವು ಈ ಸೌಲಭ್ಯನ ಉಪಯೋಗಿಸ್ಕೊಳ್ಳಿ. ನಮ್ಮ ಇದಂಥ ಕಾಲಕ್ಕೆ ನಮ್ಮ ಮಕ್ಳಿಗೆ ದುಡ್ಡು ಬರೋ ಥರ ಮಾಡಿ. ಗೌರ್ಮೆಂಟಿಂದ ಕೊಡ್ತಾರೆ ಅಂದಮೇಲೆ ನಾವು ಯಾಕೆ ಬಿಡಬೇಕು ಹಂಗಂದ್ಬಿಟ್ಟು ಅಯ್ಯೋ ನಾವು ಇದಾಗ ಗಂಟ ಕಾಯ್ಬೇಕು ಅವೆಲ್ಲ ಯೋಚನೆ ಮಾಡಬಾರ್ದು. ಎಲ್ಲೋಗುತ್ತೋ ಎಲ್ಲಿ ಬರುತ್ತೋ ಏಳ್ನೂರೈವತ್ತು ರೂಪಾಯಿ, ಏಳ್ನೂರು ರೂಪಾಯಿ, ಏಳ್ನೂರೈವತ್ತಲ್ಲ ಸಾರಿ, ಏಳ್ನೂರು ರೂಪಾಯಿ ಏನೇನಕ್ಕೋ ಖರ್ಚು ಮಾಡಿಬಿಡ್ತೀವಿ. ಒಂದು ಸೀರೆ ತಗೊಂಡು ಅಂದ್ಕೊಳ್ಳಿ, ಮುಗ್ದೋಯ್ತು ಅಲ್ವಾ. ಆದ್ದರಿಂದ ಹಾಕಿ ಆದಷ್ಟು ನಾವು ಹಳ್ಳಿ ಅಡ್ರೆಸ್ಸಲ್ಲಿರೋ ಪೋ ಆಧಾರ್ ಕಾರ್ಡ್ಗಳನ್ನ ರೆಡಿ ಮಾಡಿಸ್ಕೊಳ್ಳಿ. ಹಳ್ಳಿ ಅಡ್ರೆಸ್ಸಲ್ಲಿರೋ ಆಧಾರ್ ಕಾರ್ಡ್ ಆದರೆ ನಾವು ಹುಷಾರು ತಪ್ಪಿದ್ರು, ನಾವು ಹೆಂಗೆ ಕಾಯಿಲೆ ಬಿದ್ದು ಸತ್ ಇಲ್ಲ ಏನೇ ಆಗಿ ತೀರೋದ್ರೂ, ಹಾರ್ಟ್ ಅಟ್ಯಾಕ್ ಆಗಿ ತೀರೋದ್ರೂ ಮಕ್ಳಿಗೆ ದುಡ್ಡು ಬರುತ್ತೆ. ಅಕಸ್ಮಾತ್ ಸಿಟಿ ಅಡ್ರೆಸ್ಸಲ್ಲಿದ್ದರೆ ಓನ್ಲಿ ಆ್ಯಕ್ಸಿಡೆಂಟಿಗೆ ಮಾತ್ರ.
ಲಕ್ಕು ಮತ್ತು ಆ್ಯಕ್ಸಿಡೆಂಟು ಈ ಥರ ಏನಾದ್ರು ಒಂದು ಇದಾದರೆ ಇದೇನಪ್ಪ ಬರೀ ಸಾವಿನ ಬಗ್ಗೆನೇ ಮಾತಾಡ್ತಾವಳೆ ಅವೆಲ್ಲ ಅನ್ಕೊಂಬೇಡಿ. ಯಾಕಂದರೆ ಒಂದು ನಾಲ್ಕು ಜನಕ್ಕೆ ಉಪಯೋಗಕ್ಕೆ ಬರಲಿ ಅನ್ನೋ ವಿಷಯಕ್ಕೋಸ್ಕರ ನಾನು ಈ ಮ ವಿಡಿಯೋ ಮಾಡ್ತಾಯಿದ್ದೀನಿ. ನಾಲ್ಕು ಜನಕ್ಕೆ ಒಳ್ಳೆಯದಾಗುತ್ತೆ ಅನ್ನೋದಿದ್ದರೆ ಏನಕ್ಕೆ ನಾವು ಈ ಸೌಲಭ್ಯನ ತ ಮಾಡ್ಕೋಬಾರ್ದು? ನಾವು ನಮ್ಮನ್ನ ಇಷ್ಟೊಂದು ಕಷ್ಟಪಟ್ಟು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಕೆಲಸ ಮಾಡಿ ಎಲ್ಲ ಮಾಡ್ಕೊಂಡು ಬಂದ್ರೂ ನಾವು ಒಂದು ಸಾವಿರ ಐನೂರು ಉಳ್ಸೋದಕ್ಕೆ ಎಷ್ಟು ಕಷ್ಟಪಡ್ತೀವಲ್ವ? ಆದ್ದರಿಂದ ನಮ್ಗೆ ಎಷ್ಟಾಗುತ್ತೋ ಅಷ್ಟು, ನಮ್ಮ ಕೈಲಾಗಷ್ಟು ಮಕ್ಕಳಿಗೆ ಏನಾದರೂ ಮಾಡಿ ಮಡಗಬೇಕಲ್ವ? post-officeಲ್ಲಿ ತುಂಬ ಸೌಲಭ್ಯಗಳಿದ್ದಾವೆ. ತಿಂಗ್ಳಿಗೆ ಕಟ್ಟೋದು, ವಾರಕ್ಕೆ ಕಟ್ಟೋದು, ದಿನ ಕಟ್ಟೋದು ಎಲ್ಲ ಇದೆ. ನಮ್ಗೆ ಅಲ್ಲಿಗಂಟ ಹೋಗಿ ಕಟ್ಟೋಕ್ಕಾಗೋದಿಲ್ಲ, post-office ಹುಡುಕೊಂಡೋಗಿ ಮಾಡೋಕ್ಕಾಗಲ್ಲ ಅಂದರೆ ನೀವು ಒಂದು ಸತಿ ಹೋಗಿ ಅವ್ರು ವಿಸಿಟ್ ಮಾಡಿದ್ರೆ ಅವರೇ ಬಂದು ಮನೆಗೆ ಹತ್ರನೇ ನಮ್ಮ ದುಡ್ಡು ಕಟ್ಟಿಸ್ಕೊಂಡು ಹೋಗ್ತಾರೆ. ಅವರೇ ಬಂದು ನಮಗೆಲ್ಲ ಏನೈತೆ ಏನಿಲ್ಲ ಅದೆಲ್ಲ ಸೌಲಭ್ಯ ಹೇಳ್ಕೊಡ್ತಾರೆ. ತಿಂಗ್ಳಿಗೆ ಕಟ್ತೀವಿ ಅಂದರೆ ತಿಂಗ್ಳು ಬಂದು ಇಸ್ಕೊಂಡು ಹೋಗ್ತಾರೆ, ವಾರಕ್ಕೆ ಕಟ್ತೀವಿ ಅಂದರೆ ವಾರಕ್ಕೆ ಬಂದು ಇಸ್ಕೊಂಡು ಹೋಗ್ತಾರೆ. ನೋಡಿ ಫ್ರೆಂಡ್ಸ್, ಈ ಸೌಲಭ್ಯಗಳು ನಿಮಗೂ ಹೆಲ್ಪ್ ಆಗುತ್ತೆ. ನಿಮಗೆ ಏನೇ ಒಂದು ಇದಿದ್ರೂ ಪೋಸ್ಟ್ಮ್ಯಾನ್ಗಳನ್ನ ಒಂದು ಸತಿ ವಿಸಿಟ್ ಮಾಡಿದ್ರೆ ಸಾಕು, ಅವರೇ ಬಂದು ನಮ್ಮ ಮನೆಗೆ ಬಂದು ಕಟ್ಟಿಸ್ಕೊಂಡು ಹೋಗ್ತಾರೆ. ಈ ಸೌಲಭ್ಯ ನೀವು ಯಾರಾದರೂ ಒಬ್ರಿಗಾದ್ರೂ ಉಪಯೋಗಕ್ಕೆ ಬರುತ್ತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ನೋ ವಿಡಿಯೋ ನೋಡಿ, ಅದರಿಂದ ನನಗೆ ಸಂತೋಷ ಇದೆ. ಯಾರೋ ಒಬ್ಬರೋ ಇಬ್ಬರಾದರೂ ಈ ವಿಡಿಯೋ ನೋಡಿ ಈ ಸೌಲಭ್ಯ ಮಾಡ್ಕೊಳ್ಳೋದ್ರಿಂದ. ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್, ಒಂದು ಲೈಕ್ ಮಾಡಿ, ಒಂದು ಕಾಮೆಂಟ್ ಮಾಡಿ, ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ಓಕೆ ಫ್ರೆಂಡ್ಸ್, thank you. ಈ ವಿಡಿಯೋ ನೋಡ್ತಾ ಇರೋರಿಗೆಲ್ಲರಿಗೂ ನನ್ನ ವಂದನೆಗಳು, ನಮಸ್ಕಾರಗಳು. Thank you friends.